ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆ ಶುರುವಿನಲ್ಲಿ ತಾಂಡವ್ ಗುಂಡಣ್ಣಂಗೆ ಚೆನ್ನಾಗಿ ಬೈತಾ ಇರ್ತಾನೆ. ಯಾಕೋ ಯಾಕೋ ಈ ರೀತಿ ಮಾಡ್ತಾ ಇದ್ಯಾ, ಶೂ ಪಾಲಿಶ್ ಮಾಡುವಂತ ಕರ್ಮ ನಿನ್ಗೇನೋ ಬಂದಿದೆ ಅಂತ ತಾಂಡವ್ ಕೇಳಿದಾಗ, ಅದು ಅಮ್ಮ ಫೀಸು ಅಂತ ಗುಂಡಣ್ಣ ರಾಗ ಹಿಡಿದಾಗ ಅದನ್ನ ಕೇಳಿಸ್ಕೊಂಡು ತಾಂಡವ್ಗಿನ್ನ ಕೋಪ ಬರುತ್ತೆ. ಹಾಗೆ ನಿಮ್ಮ ಅಮ್ಮ ಐಡಿಯಾ ಕೊಟ್ಟಿದ್ದ ಇದನ್ನೆಲ್ಲ ಮಾಡು ಅಂತ, ನನ್ಗೆ ಗೊತ್ತಿತ್ತು ಮನೆಯವರಿಗೆಲ್ಲ ಒಂದು ಗತಿ ಕಾಣಿಸೇ ಕಾಣಿಸ್ತಾಳೆ ಇವಳು ಅಂತ. ಅವಳೇ ತಾನೇ ಇದನ್ನೆಲ್ಲ ಮಾಡಕ್ ಹೇಳಿದ್ದು. ನಾಲ್ಕು ಕಾಸು ಯೋಗ್ಯತೆ ಇಲ್ಲ ಸಂಪಾದನೆ ಮಾಡುದು, ಆದ್ರೆ ಇಂಥ ಕೆಲ್ಸನೆಲ್ಲ ಚೆನ್ನಾಗ್ ಮಾಡ್ತಾಳೆ ಅಂತ ತಾಂಡವ್ ಭಾಗ್ಯನಿಗೆ ತುಂಬಾ ಬೈತಾ ಇರುವಾಗ ಅದನ್ನ ಕೇಳಿಸ್ಕೊಂಡು ಗುಂಡಣ್ಣಂಗೆ ತುಂಬಾನೇ ಕೋಪ ಬರುತ್ತೆ. ಪಪ್ಪ, ನೀವು ನನಗ್ ಬೇಕಾದ್ರೆ ಏನಾದ್ರೂ ಅನ್ನಿ, ಆದ್ರೆ ಅಮ್ಮನ್ ಬಗ್ಗೆ ಒಂದ್ ಮಾತು ಹೇಳ್ಬೇಡಿ, ಯಾಕಂದ್ರೆ ನಾನ್ ಈ ತರ ಮಾಡ್ತಾ ಇರೋದು ಅಮ್ಮಂಗ್ ಗೊತ್ತೇ ಇಲ್ಲ ಅಂತ ಗುಂಡಣ್ಣ ಹೇಳಿದಾಗ, ಮುಚ್ಚು ಬಾಯಿ, ಗೊತ್ತು ನಿಮ್ಮ ಅಮ್ಮ ಎಂತವಳು ಅಂತ ಅಂತ ಹೇಳಿದಾಗ, ಏ ಮುಚ್ಚ ಬಾಯಿ, ನನ್ ಗೊತ್ತಿರೋ ನಿಮ್ಮ ಅಮ್ಮನ್ ಬಗ್ಗೆ, ಇದಕ್ಕೆಲ್ಲ ಅವಳೇ ಕಾರಣ, ಅವಳಿಂದನೇ ಇದೆಲ್ಲ ಆಗ್ತಾ ಇರೋದು. ದೊಡ್ಡದಾಗಿ ಮಕ್ಕಳನ್ನು ನೋಡ್ಕೊಂತೀನಿ ಅಂತ ಹೇಳೋದಲ್ಲ, ಆಗಲ್ಲ ಅಂತ ಹೇಳಿದ್ಮೇಲೆ ಬಾಯಿ ಬಿಟ್ಟು ಹೇಳ್ಬೇಕಿತ್ತು. ನಾನೇ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂತಿದ್ದೆ, ಅದನ್ ಬಿಟ್ಟು ಮಕ್ಕಳನ್ನ ಬೀದಿ ಭಿಕ್ಷೆ ಏದಕ್ಕೆ ಬಿಟ್ಟು ಅವಳು ಮಾತ್ರ ಜುಮ್ಮ ಹಾಯಾಗಿ ಮನೇಲಿದ್ದಾಳಾ ಅಂತ ತಾಂಡವ್ ಬೈತುವಾಗ, ಪಪ್ಪ ಸಾಕು, ಅಮ್ಮನ್ ಬಗ್ಗೆ ಇನ್ನೇನು ಹೇಳ್ಬೇಡಿ, ನಾನ್ ಹೇಳ್ತಾ ಇದ್ದೀನಲ್ವಾ, ನಾನ್ ಇದೆಲ್ಲ ಮಾಡ್ತಾ ಇರೋದು ಅಮ್ಮಂಗ್ ಗೊತ್ತೇ ಇಲ್ಲ ಅಂತ ಗುಂಡಣ್ಣ ಹೇಳಿದಾಗ, ಓ ಈ ಸಾಧನೆ ಬೇರೆ ಮಾಡಿದ್ದೆ ನೀನು, ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲದೆ ಈ ಕೆಲಸ ಮಾಡ್ತಿದ್ಯಾ, ಎಲ್ಲಿಂದ ಕಲ್ತೆ ಈ ತರ ಮೋಸ ಮಾಡು ಬುದ್ಧಿನ, ಓ ನಾನ್ ಅದನ್ನು ಹೋಗಿ ಕೇಳ್ತಾ ಇದ್ದೀನಿ ನೋಡು, ಇದನ್ನೆಲ್ಲ ನಿಮ್ಮ ಅಮ್ಮನೇ ಹೇಳ್ಕೊಟ್ಟಿರ್ತಾಳೆ ನಿನ್ಗೆ ಅಂತ ತಾಂಡವ್ ಹೇಳ್ತಿವಾಗ, ನಮ್ಮಮ್ಮ ಯಾರಿಗೂ ಮೋಸ ಮಾಡಿಲ್ಲ, ಆಗ ನೋಡ್ಬೇಕು ಅಂದ್ರೆ ನೀವೇ ತಾನೇ ಅಮ್ಮಂಗ್ ಮೋಸ ಮಾಡಿದ್ದು ಅಂತ ಗುಂಡಣ್ಣ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ತಾಂಡವ್ಗೆ BP rice ಆಗ್ಬಿಡುತ್ತೆ. ಏ ನನಗೆ ಎದುರು ಮಾತಾಡ್ತೀಯ, ಎಷ್ಟು ಧೈರ್ಯ ನಿನ್ಗೆ, ನಿನ್ನ ಹೀಗೆ ಬಿಟ್ರೆ ಆಗಲ್ಲ, ಎಲ್ಲಿದ್ದಾಳೆ ನಿಮ್ಮಮ್ಮ ಭಾಗ್ಯ, ಎಲ್ಲೋ ಒಗ್ಗರಣೆ ಹಾಕಿರ್ತಾಳೆ, ಅವಳನ್ನ ತಡಿ ಮಾಡಿಸ್ತೀನಿ, ದೊಡ್ಡದಾಗಿ ಮನೆಯವ್ರನ್ನ ನೋಡ್ಕೊಂತೀನಿ ಅಂತ ನನ್ನ ಹತ್ರ ಕೊಚ್ಕೊಂತಿದ್ಲಲ್ಲ, ಇವತ್ತು ಅವಳಿಗೆ ನೀರ್ ಇಳಿಸ್ತೀನಿ ಅಂತ ತಾಂಡವ್ ಹೇಳ್ಬಿಟ್ಟು ಭಾಗ್ಯನಿಗೆ ಫೋನ್ ಮಾಡ್ತಾಳೆ. ಈ ಕಡೆ ಭಾಗ್ಯ ಗುಂಡಣ್ಣ ಸ್ಕೂಲಿಗೂ ಹೋಗಿಲ್ಲ ಅನ್ನೋ ವಿಷಯನ ತಿಳ್ಕೊಂಡು ತುಂಬಾನೇ ಗಾಬರಿ ಆಗ್ತಾ ಇರ್ತಾರೆ. ಆಗ ಮ್ಯಾನೇಜರ್ ಬಂದು ಮತ್ತೆ ಬೈದಾಗ, ಸರಿ ಆಯ್ತು ಸರ್, ನಾನು ಈಗ್ಲೇ ಕೆಲಸ ಮಾಡ್ತೀನಿ ಅಂತ ಮಕ್ಕಳು ಬರ್ತಾರೆ ಪಾರ್ಟಿಯಲ್ಲಿ ಮತ್ತೆ ಜೋಕರ್ ಆಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ಗುಂಡಣ್ಣ ಎಲ್ಲಿ ಹೋಗಿರ್ಬೋದು 2 ದಿನದಿಂದ, ಅದು ಅಲ್ಲದೆ ಬಟ್ಟೆ ಬೇರೆ ಕೊಳೆ ಮಾಡ್ಕೊಂಡ್ ಬಂದಿದ್ದ, ನನ್ಗೆ ಯಾಕೋ ತುಂಬಾನೇ ಭಯ ಆಗ್ತಾ ಇದೆ ಅಂತ ಹೇಳುವಷ್ಟರಲ್ಲಿ ಮತ್ತೆ ಭಾಗ್ಯನ ಫೋನ್ ರಿಂಗ್ ಆಗುತ್ತೆ. ಏ ಎಮ್ಮೆ, ಎಲ್ಲೇ ಸತ್ತಿದ್ಯಾ ನೀನು, ಮಕ್ಕಳನ್ನ ಬೀದಿಯಲ್ಲಿ ಭಿಕ್ಷೆ ಬೇಡದಕ್ ಬಿಟ್ಟು ನೀನು ಆರಾಮಾಗಿ ಮೆರಿತಾ ಇದೀಯಾ, ಅದಕ್ಕೆ ನಾ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳಿದ್ದು, ಹೇಗೂ ಮಕ್ಳ ಕೈಯಲ್ಲಿ ಭಿಕ್ಷೆ ಬೇಡಿಸಿ ಆ ಜೀವನದಿಂದ ನೀನು ಆರಾಮಾಗಿರ್ಬೋದು ಅಂತ ಅನ್ಕೊಂಡಿದ್ಯಾ ಅಂತ ತಾಂಡ ಚೆನ್ನಾಗಿ ಬೈತಾ ಇರೋ ಈ ಕಡೆ ಈಗ ನನ್ಗೆ ಯಾಕೆ ಫೋನ್ ಮಾಡಿದ್ದು ಅಂತ ಅದನ್ನ ಮಾತ್ರ ಹೇಳಿ ಅಂತ ಭಾಗ್ಯ ಹೇಳ್ತಾಳೆ. ಏನೇ ಹೇಳೋದು, ಬಾರೆ ಇಲ್ಲಿ ತೋರಿಸ್ತೀನಿ ಅಂತ ತಾಂಡವ್ ಹೇಳಿದಾಗ, ಬರ್ಬೇಕಾ ಎಲ್ಲಿಗೆ ಅಂತ ಭಾಗ್ಯ ಕೇಳಿದಾಗ, ನಿಮ್ ಮಗ ಇಲ್ಲಿ ಶೂ ಪಾಲಿಶ್ ಮಾಡ್ತಾ ಇದ್ದಾನಲ್ಲ ಅಲ್ಲಿಗೆ ಅಂತ ಹೇಳ್ಬಿಟ್ಟು ತಾಂಡವ್ ಫೋನ್ ನ ಕಟ್ ಮಾಡ್ತಾರೆ. ಈ ಕಡೆ ಭಾಗ್ಯ ಅದನ್ನ ಕೇಳಿಸ್ಕೊಂಡು ತುಂಬಾನೇ ಶಾಕ್ ಆಗ್ತಾಳೆ. ಏನು ಏನಂದ್ರು ಅವರು, ತನ್ಮಯ್ ಶೂ ಪಾಲಿಶ್ ಮಾಡ್ತಾ ಇದ್ದಾನ ಅಂತ ಹೇಳ್ಬಿಟ್ಟು ಭಾಗ್ಯ ಅವತ್ತು ಬಟ್ಟೆ ಕೊಳೆ ಆಗಿದ್ದು ಹಾಗೆ ಅವನ್ ಬ್ಯಾಗಲ್ಲಿ ಶೂ ಕಿಟ್ ಸಿಕ್ಕಿದ್ದು ಎಲ್ಲಾನು ನೆನೆಸ್ಕೊಂಡು ತುಂಬಾನೇ ಗಾಬರಿಯಾಗಿ ಅಲ್ಲಿಂದ ಹೊರಟು ಬರ್ತಾಳೆ. ಈ ಕಡೆ ಅವಳು ಹೊರಟೋಗ್ತಿದ್ದಂತೆ ಮ್ಯಾನೇಜರ್ ಅದನ್ನ ಗಮನಿಸ್ತಾರೆ. ಆಗ ಅವರಿಗೆ ತುಂಬಾನೇ ಕೋಪ ಬರುತ್ತೆ. ಈ ಕಡೆ ಸ್ಕೂಲ್ ಹತ್ರ ಬಂದ್ಬಿಟ್ಟು ಗುಂಡಣ್ಣಗಾಗಿ ಹುಡುಕ್ತಾ ಬರುವಾಗ ಅಲ್ಲಿ ಗುಂಡಣ್ಣ ಮತ್ತೆ ತಾಂಡವ್ ನಿಂತ್ಕೊಂಡು ಜಗಳ ಆಡ್ತಿರೋದು ಅವಳ ಕಣ್ಣಿಗೆ ಕಾಣಿಸುತ್ತೆ. ಅಲ್ಲಿ ಹೋಗ್ಬಿಟ್ಟು ಗುಂಡಣ್ಣ ಅಂತ ಕರೆದಾಗ ಗುಂಡಣ್ಣ ತುಂಬಾನೇ ಗಾಬರಿ ಆಗುತ್ತೆ. ತಾಂಡವ್, ಏಯ್ ಬಂದ್ಯಾ ಕೊಬ್ಬಿದ್ ರಾಣಿ ಅಂತ ತಾಂಡವ್ ಹೇಳ್ತಾ ಇರುವಾಗ ಈ ಕಡೆ ಏನು ಗುಂಡಣ್ಣ ಇದಲ್ಲ ಅಂತ ಭಾಗ್ಯ ಕೇಳ್ತಾಳೆ. ಅಮ್ಮ ಅದು ಅಂತ ಗುಂಡಣ್ಣ ಹೇಳಿದಾಗ ಅವನತ್ರ ಏನ್ ಕೇಳ್ತಿದ್ಯಾ, ನಾನ್ ಹೇಳ್ತೀನಿ, ನಿನ್ ಕೈಯಲ್ಲಿ ಆಗಲ್ಲ ಅಂತ ತಾನೇ ಮಕ್ಕಳನ್ನೆಲ್ಲ ಶೂ ಪಾಲಿಶ್ ಮಾಡೋದಕ್ಕೆ ಕಳಿಸ್ತಾ ಇರೋದು. ಗುಂಡಣ್ಣ ಎಲ್ಲಿದ್ದಾನೆ, ತನ್ವಿನ ಎಲ್ಲಿ ಕಳ್ಸಿದ್ಯಾ, ಏನ್ ಕೆಲಸ ಮಾಡೋದಕ್ಕೆ ಕಳ್ಸಿದ್ಯಾ? ಛೀ, ನಾಚಿಕೆ ಆಗಲ್ವೇನೆ ನಿನ್ಗೆ? ಮಕ್ಕಳನ್ನ ಈ ತರ ನೋಡ್ಕೊಂತಿರೋದ ನೀನು? ನಿನ್ ಕೈಯಲ್ಲಿ ಆಗಲ್ಲ ಅಂದ್ರೆ ಹೇಳ್ಬೇಕಿತ್ತು, ನಾನು ಮಕ್ಕಳನ್ನ ಚೆನ್ನಾಗ್ ನೋಡ್ಕೊಂತಿದ್ದೆ. ದೊಡ್ಡದಾಗಿ ಮೊನ್ನೆ ಹೇಳ್ತಿದ್ದೆ, ನಾನ್ ಇರೋ ತನಕ ನನ್ ಮಕ್ಳಿಗೆ ಯಾವ ಕಷ್ಟ ಬರದಿರೋ ತರ ನಾನ್ ನೋಡ್ಕೊಂತೀನಿ, ಅವ್ರಮ್ಮ ಇನ್ನು ಬದುಕಿದ್ದಾಳೆ ಅನ್ನೋ ಡೈಲಾಗ್ ಎಲ್ಲ ಬಂದಂಗಿತ್ತು. ಇದೇನಾ ನೀನ್ ನೋಡ್ಕೊಳ್ಳೋ ಚಂದ? ಈ ಚಂದಕ್ಕೆ ನೀನು ಡೈಲಾಗ್ ಬೇರೆ ಹೊಡೆಯೋದು. ಮಕ್ಳು ಸ್ಕೂಲ್ ಫೀಸ್ ಕಟ್ಟೋ ಯೋಗ್ಯತೆ ಇಲ್ಲ ಅಂದ್ಮೇಲೆ ಡೈಲಾಗ್ ಯಾಕೆ ಹೊಡಿಬೇಕಿತ್ತು ಅಂತ ತಾಂಡವ್ ಹೇಳ್ತಿರುವಾಗ ಈ ಕಡೆ ಭಾಗ್ಯ ಕೋಪ ಬಂದ್ಕೊಂಡು, ಗುಂಡಣ್ಣ ಹೇಳು, ನೀನ್ ಯಾಕೆ ಈ ಕೆಲಸ ಮಾಡ್ತಾ ಇದೀಯಾ? ನಿನ್ನ ಹತ್ರ ಯಾರು ಈ ಕೆಲಸ ಮಾಡು ಅಂತ ಹೇಳಿದ್ದು? ನಿನ್ ಟೀಚರ್ ಫೋನ್ ಮಾಡಿದ್ರು, 2 ದಿನದಿಂದ ನೀನು ಸ್ಕೂಲಿಗೆ ಹೋಗಿಲ್ವಂತೆ, ಈ ಕೆಲಸ ಮಾಡ್ತಿದ್ಯಾ? ಯಾಕೋ ಯಾಕೋ ಗುಂಡಣ್ಣ ನೀನ್ ಈ ಕೆಲಸ ಮಾಡ್ತಿದ್ಯಾ ಅಂತ ಭಾಗ್ಯ ಕೇಳಿದಾಗ, ಅಮ್ಮ ಅದು ಅಂತ ಗುಂಡಣ್ಣ ರಾಗ ಹೇಳ್ತಿರುವಾಗ, ನೋಡು ಗುಂಡಣ್ಣ, ಸುಮ್ನೆ ನನ್ಗೆ ಕೋಪ ಬರಿಸ್ಬೇಡ, ಯಾಕೋ ಈ ರೀತಿ ಮಾಡ್ತಿದ್ಯಾ ಅಂತ ಗುಂಡಣ್ಣ ಮುಂದೆ ಭಾಗ್ಯ ಹತ್ಕೊಂಡ್ ಕೇಳಿದಾಗ, ಅಮ್ಮ ಪ್ಲೀಸ್ ಅಮ್ಮ, ನೀನ್ ಅಳ್ಬೇಡ ಅಮ್ಮ, ನೀನು ಅಳ್ಬಾರ್ದು ಅಂತಾನೆ ನಾನು ಇದನ್ನ ಮಾಡ್ತಾ ಇರೋದು ಅಂತ ಗುಂಡಣ್ಣ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಏನು ಹೇಳ್ತಿದ್ಯ ಗುಂಡಣ್ಣ ಅಂತ ಭಾಗ್ಯ ಕೇಳಿದಾಗ, ಹೌದಮ್ಮ, ನೀನ್ ಕಷ್ಟ ಪಡ್ತಿರೋದು ನನ್ ಕೈಯಲ್ಲಿ ನೋಡಕ್ ಆಗಿಲ್ಲ ಅಮ್ಮ, ಅದು ಅಲ್ದೆ ಸ್ಕೂಲ್ ಫೀಸ್ ಕಟ್ಟಕ್ಕೆ ಇನ್ 2 ದಿನ ಇರೋದು ಅಂತ ಮೊನ್ನೆ ಅಷ್ಟೇ ಟೀಚರ್ಸ್ ಹೇಳಿದ್ರು. ನೀನು ಮೊನ್ನೆ ಮನೆ ಉಳಿಸ್ಕೊಳ್ಳೋದಕ್ಕೆ ಪಟ್ಟಿರೋ ಕಷ್ಟನೇ ಸಾಕಮ್ಮ, ಇನ್ನು ನಾನ್ ಈ ವಿಷಯನ ಹೇಳಿ ಮತ್ತೆ ನೀನು ಕಷ್ಟ ಪಡೋದ್ ನೋಡ್ಕೊಂಡು ನಾನ್ ಹೇಗಮ್ಮ ಸುಮ್ನೆ ಇರ್ಲಿ, ಅದಕ್ಕೆ ನಿನ್ಗೆ ಏನಾದ್ರೂ ಸ್ವಲ್ಪ ಸಹಾಯ ಮಾಡೋಣ ಅಂತ ನಾನ್ ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ ಗುಂಡಣ್ಣ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಭಾಗ್ಯನಿಗೆ ತುಂಬಾನೇ ಬೇಜಾರಾಗಿ ಗುಂಡಣ್ಣ ತಪ್ಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ. ತಾಂಡವ್ ಅದನ್ನ ನೋಡ್ಕೊಂಡು ನಗ್ತಾ ಇರ್ತಾನೆ. ಗುಂಡಣ್ಣ, ನೀನ್ ಖುಷಿಯಾಗಿರ್ಬೇಕು, ನಿಮ್ಗೆಲ್ರಿಗೂ ಚೆನ್ನಾಗ್ ನೋಡ್ಕೋಬೇಕು ಅಂತಾನೆ ನಾನ್ ಈ ಕೆಲಸ ಮಾಡ್ತಿರೋದ್ ಕಣೋ, ನಿಮ್ಮನ್ನೆಲ್ರನ್ನೂ ಚೆನ್ನಾಗ್ ನೋಡ್ಕೋಬೇಕು ಅಂತಾನೆ ನಾನು ಕಷ್ಟ ಪಡ್ತಿರೋದು. ಆಗಿರುವಾಗ ನೀವೆಲ್ರೂ ಇಷ್ಟ ಕಷ್ಟ ಪಡ್ತಿದ್ರೆ ನಾನು ಕಷ್ಟಪಟ್ಟು ಕೆಲಸ ಮಾಡಿ ಏನು ಪ್ರಯೋಜನ? ಈ ಅಮ್ಮನ ಮೇಲೆ ನಂಬಿಕೆನ ನೀನು ಅಷ್ಟ್ ಬೇಗ ಕಳ್ಕೊಂಡ್ಬಿಟ್ಟೆ ಗುಂಡಣ್ಣ, ನಿಮ್ಮ ಅಮ್ಮನ್ ಕೈಯಲ್ಲಿ ಸ್ಕೂಲ್ ಫೀಸ್ ಕಟ್ಟಕ್ ಆಗಲ್ಲ ಅಂತ ಅನ್ಕೊಂಡ್ಯಾ ಅಂತ ಭಾಗ್ಯ ಹೇಳಿದಾಗ, ಅದು ಹಾಗಲ್ಲ ಅಮ್ಮ, ನೀನ್ ಕಷ್ಟ ಪಡೋದು ನನ್ ಕೈಯಲ್ಲಿ ನೋಡಕ್ ಆಗಲ್ಲ ಅಮ್ಮ, ಅದಕ್ಕೆ ನನ್ ಸ್ಕೂಲ್ ಫೀಸ್ ನ ನಾನೇ ತುಂಬಿಸ್ಕೊಳ್ಳೋಣ ಅಂತ ಈ ತರ ಮಾಡ್ದೆ ಅಂತ ಗುಂಡಣ್ಣ ಹೇಳಿದಾಗ ಅದನ್ನ ಕೇಳಿಸ್ಕೊಂಡ್, ಆಹಾ ಚೆನ್ನಾಗಿದೆ, ಚೆನ್ನಾಗ್ ನಾಟಕ ಮಾಡ್ತೀಯ, ಏನೋ ನೀನೇ ಹೇಳ್ಕೊಟ್ಟಿದ್ಯಾ ನಿನ್ ಮಗಂಗೆ ನಾಟಕ ಆಡು ಈ ತರ ಆದಾಗ ಅಂತ ಅಂತ ತಾಂಡವ ಹೇಳ್ತಿರುವಾಗ ಅದನ್ನ ಕೇಳಿಸ್ಕೊಂಡು ಭಾಗ್ಯಂಗೆ ಕೋಪ ಬರುತ್ತೆ. ಸಾಕು, ಇನ್ ಒಂದ್ ಮಾತು ನಿಮ್ ಬಾಯಲ್ಲಿ ಬಂದ್ರು ಚೆನ್ನಾಗಿರಲ್ಲ, ಮನೇನ ಸಂಸಾರನ ಹೇಗ್ ನೋಡ್ಕೋಬೇಕು ಅಂತ ನಿಮ್ಮಿಂದ ನಾನು ಕಲಿಬೇಕಾಗಿಲ್ಲ. ನಿಮ್ಗೆ ಅಷ್ಟೊಂದು ಜವಾಬ್ದಾರಿ ಇದ್ದಿದ್ರೆ ನಾವೆಲ್ರೂ ಇಷ್ಟೊಂದು ಕಷ್ಟ ಪಡೋ ಪರಿಸ್ಥಿತಿನೇ ಬರ್ತಾ ಇರ್ಲಿಲ್ಲ. ಸಂಬಂಧಗಳು ಬೇಡ ಅಂತ ಬಿಟ್ಟು ಹೋದವರಿಗೆ ನಮ್ಗೇನಾದ್ರೆ ನಿಮ್ಗೇನು ಅಂತ ಭಾಗ್ಯ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಏನೇ ಕೆಮ್ಮೆ, ನನ್ ಮುಂದೆನೆ ಮಾತಾಡೋ ಧೈರ್ಯ ಬಂತ? ನಿನ್ ಸಂಸಾರ ಅಲ್ಲ ಕಣೆ ಅದು, ನನ್ ಸಂಸಾರ. ನನ್ ಸಂಸಾರನ ನನ್ನಿಂದನೇ ದೂರ ಮಾಡ್ಕೊಂಡು ನೀನ್ ಮೆರಿತಾ ಇದೀಯಾ ಅಷ್ಟೇ ಅಲ್ಲಿ. ಇನ್ಮೇಲೆ ಮನೆಯವ್ರ ಜವಾಬ್ದಾರಿ ನಂದು. ಈ ಮನೆಯವ್ರನ್ನ ಹೇಗ್ ನೋಡ್ಕೋಬೇಕು ಅಂತ ನನ್ ಗೊತ್ತು. ನೀವು ಅದು ಹೇಳ್ಕೊಡೋದ್ ಬೇಡ ಅಂತ ಮೊನ್ನೆ ಏನು ಹೇಳ್ದ್ಯಲ್ಲ, ಇದ ನೀನು ನೋಡ್ಕೊಳ್ಳೋ ಚಂದ? ನಿನ್ ಕೈಯಲ್ಲಿ ಆಗಲ್ಲ ಅಂತ ನನ್ಗೆ ಯಾವತ್ತೂ ಗೊತ್ತಿತ್ತು ಕಣೆ. ಒಂದಲ್ಲ ಒಂದಿನ ನೀನು ಸೋತಿ ಸೋತಿ ಅಂತ ನನ್ಗೆ ಗೊತ್ತಿತ್ತು. ಆದ್ರೆ ಇಷ್ಟು ಬೇಗ ಸೋತಿ ಅಂತ ಗೊತ್ತಿರ್ಲಿಲ್ಲ. ಗುಂಡಣ್ಣನ್ ಸ್ಕೂಲ್ ಫೀಸ್ ಕಟ್ಟೋಕ್ ಆಗ್ದಿರೋ ನೀನೆಂತ ತಾಯಿಯೇ? ಇದಿನ್ನು ಸ್ಟಾರ್ಟಿಂಗ್ ಅಷ್ಟೇ ಕಣೆ. ಆಮೇಲೆ ನೀನು ನಿನ್ನ ನಂಬ್ಕೊ ಬಂದಿದಾರಲ್ಲ ನನ್ನ ಅಪ್ಪ ಅಮ್ಮ ಎಲ್ರು ಸೇರಿ ರೋಡ್ ರೋಡ್ ಅಲಿಬೇಕಾಗುತ್ತೆ. ನಿನ್ನ ನಂಬ್ಕೊಂಡು ನಿನ್ ಹಿಂದೆ ಬಂದಿದಾರಲ್ಲ ಅವರಿಗೆ ಈ ಗತಿ ಬಂದೇ ಬರುತ್ತೆ. ಇನ್ನಂತ ದದ್ದಿನ ಮನೇಲಿ ಇಟ್ಕೊಂಡ್ರೆ ಇನ್ನೇನಾಗುತ್ತೆ? ಭಿಕ್ಷೆ ಎತ್ತೋದೇ ಲಾಸ್ಟ್ ಆಪ್ಷನ್ ಆಗಿರುತ್ತೆ. ನೋಡು ಭಾಗ್ಯ, ಈಗಲೂ ಕಾಲ ಮಿಂಚಿಲ್ಲ. ಮನೆಯವರೆಲ್ಲರೂ ನಾನು ತುಂಬಾ ಚೆನ್ನಾಗಿ ನೋಡ್ಕೊಂತೀನಿ. ಮಕ್ಕಳು ಸ್ಕೂಲ್ ಫೀಸ್ ಕಟ್ತೀನಿ. ನನ್ ಮುಂದೆ ಮಂಡಿ ಊರಿ ಕ್ಷಮೆ ಕೇಳಿ ನಮ್ಮೆಲ್ರಿಂದ ದೂರ ಆಗ್ಬೇಕು. ಆಗ ಇವ್ರೆಲ್ರನ್ನು ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಅಂತ ತಾಂಡವ್ ಹೇಳ್ದಾಗ, ಮುಚ್ಚ್ರಿ ಸಾಕು ಬಾಯಿನ, ಚೆನ್ನಾಗ್ ನೋಡ್ಕೊಂತಾರಂತೆ, ಚೆನ್ನಾಗ್ ನೋಡ್ಕೊಳ್ಳೋದು. ಹೆತ್ತ ತಂದೆ ತಾಯಿನೇ ಬಿಟ್ಟು ಹೋದವ್ರು ನೀವು, ನೀವೆಂತ ಚೆನ್ನಾಗ್ ನೋಡ್ಕೊಂತೀರಾ ಅಂತ ಭಾಗ್ಯ ಹೇಳ್ದಾಗ, ಅವರೇ ನನ್ನನ್ನ ಬೇಡ ಅಂತ ಬಿಟ್ಟಿದ್ದು ಕಣೆ, ನಿನ್ನಿಂದ ಅನ್ಸ್ಕೋಬೇಕಾಗಿಲ್ಲ ನಾನು ಅದನ್ನ. ಅವರು ನನ್ನ ಅಪ್ಪ ಅಮ್ಮ, ನಿನ್ನ ಅಪ್ಪ ಅಮ್ಮ ಅಲ್ಲ. ನಾನು ಹೇಗ್ ನೋಡ್ಕೋಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು ಅಂತ ತಾಂಡವ್ ಹೇಳ್ತಿರುವಾಗ ಅದನ್ನ ಕೇಳಿಸ್ಕೊಂಡು, ಹಾಗಿದ್ರೆ ಯಾಕೆ ಅವ್ರನ್ನ ಬಿಟ್ಟು ಹೋದ್ರಿ? ಅತ್ತೆ ಮಾವ ಯಾವತ್ತಾದ್ರೂ ನಿಮ್ಮನ್ನ ಬೇಡ ಮನೆ ಬಿಟ್ಟು ಹೋಗು ಅಂತ ಹೇಳಿದ್ರ? ನೀವೇ ತಾನೇ ಆ ಶ್ರೇಷ್ಠ ಬೇಕು, ಎಲ್ರಿಗಿಂತ ನಮ್ಗೆ ಅವರೇ ಮುಖ್ಯ, ಅವ್ರ ಜೊತೆಗೆ ನಾನು ಇರ್ತೀನಿ ಅಂತ ಮನೆ ಬಿಟ್ಟು ಹೋಗಿದ್ದು. ಹಾಗಿದ್ಮೇಲೆ ನಮ್ ತಂಟೆಗೆ ಏನಕ್ಕೆ ಬರ್ತಿದ್ದೀರಾ? ನಮ್ ಸಂಸಾರನ ನಾವು ನೋಡ್ಕೊಂತೀವಿ. ಈಗ ನಿಮ್ಗೆ ಹೇಗೂ ಮದುವೆ ಆಗಿದೆ ಅಲ್ವಾ? ನಿಮ್ ಸಂಸಾರ ಅನ್ನೋದು ನಿಮ್ಗೊಂದಿದೆಯಲ್ವಾ? ಅದನ್ನ ನೋಡ್ಕೊಂಡು ನೀವ್ ಆರಾಮಾಗಿರಿ, ನಮ್ ವಿಷಯಕ್ಕೆ ಬರ್ಬೇಡಿ. ಮಕ್ಕಳನ್ನ ಹೇಗ್ ನೋಡ್ಕೋಬೇಕು, ಅತ್ತೆ ಮಾವನ ಹೇಗ್ ನೋಡ್ಕೋಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು. ಗುಂಡಣ್ಣ, ಇದೇ ಕೊನೆ. ಇನ್ನೊಂದ್ಸರಿ ನೀನ್ ಈ ತರ ಏನಾದ್ರು ಮಾಡಿದ್ರೆ ನಾನ್ ಮಾತ್ರ ಸುಮ್ನೆ ಇರೋದಿಲ್ಲ. ಇವಾಗ ಏನು ನಿನ್ ಸ್ಕೂಲ್ ಫೀಸ್ ತಾನೆ, ನಾನ್ ಕಟ್ತೀನಿ. ಇನ್ಮೇಲೆ ನಿನಗೆ ನಿಮ್ಮ ಅಮ್ಮನ ಮೇಲೆ ನಂಬಿಕೆ ಇದ್ರೆ ಇಂತೆಲ್ಲ ಕೆಲಸ ಮಾಡಲ್ಲ ಅಂತ ನನಗೆ ಪ್ರಾಮಿಸ್ ಮಾಡು ಅಂತ ಭಾಗ್ಯ ಕೈ ಮುಂದೆ ಇಟ್ಟಾಗ, ಸಾರಿ ಅಮ್ಮ ಅಂತ ಹೇಳ್ಬಿಟ್ಟು ಗುಂಡಣ್ಣ ಪ್ರಾಮಿಸ್ ಮಾಡ್ತಾನೆ. ನಂತರ ಗುಂಡಣ್ಣನ್ ತಪ್ಕೊಂಡು ಹಣೆಗೊಂದ್ ಮುತ್ತು ಕೊಟ್ಟು, ಬಾ ಹೋಗೋಣ ಮನೆಗೆ ಅಂತ ಹೇಳ್ಬಿಟ್ಟು ಗುಂಡಣ್ಣನ್ ಕೈ ಹಿಡ್ಕೊಂಡು ಆಟೋ ಅಂತ ಹೇಳ್ಬಿಟ್ಟು ಆಟೋ ಹತ್ಕೊಂಡು ಭಾಗ್ಯ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ತಾಂಡವ್ ಅದನ್ನ ನೋಡ್ಕೊಂಡು, ಹೋಗ್ತೀಯೇನೆ, ಹೋಗು ಹೋಗು, ಇವತ್ತು ಇದು ಮುಂದೊಂದಿನ ನೀವೆಲ್ರೂ ರೋಡಲ್ಲಿ ನಿಂತ್ಕೊಂಡಿರ್ತೀರಲ್ವಾ, ಅದನ್ನ ನೋಡಿ ನಾನ್ ಮತ್ತೆ ಮಾತಾಡ್ತೀನಿ. ಎಮ್ಮೆ, ಎಲ್ ಹೋಗ್ತೀಯ, ಸಿಕ್ಕಿ ಸಿಕ್ತೀಯ ಅಂತ ಹೇಳ್ಬಿಟ್ಟು ತಾಂಡವ್ ತುಂಬಾ ಕೋಪದಿಂದ ಮಾತಾಡ್ತಿರ್ತಾನೆ. ಕಡೆ ಗುಂಡಣ್ಣನ್ ಹೇಳ್ಕೊಂಡು ಭಾಗ್ಯ ದರ ದರ ಅಂತ ಮನೆಗ್ ಬರ್ತಾ ಇರ್ತಾಳೆ. ನಂತರ ಗುಂಡಣ್ಣನ ವೇಷ ನೋಡ್ಕೊಂಡು, ಏನೋ ಗುಂಡಣ್ಣ ಇದೆಯಲ್ಲ ಅಂತ ಮನೆಯವರೆಲ್ಲರೂ ಕೇಳಿದಾಗ ಭಾಗ್ಯ ನಡೆದಿರೋ ವಿಷಯನೆಲ್ಲ ಮನೆಯವ್ರ ಮುಂದೆ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ಗುಂಡಣ್ಣನ ಮನೆಯವರೆಲ್ಲರೂ ಕೋಪದಿಂದ ನೋಡ್ತಾ ಇರ್ತಾರೆ. ಅಲ್ಲಿ
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.